ರೈತ ಬಾಂಧವರು ನಮಸ್ಕಾರ. ಕಲಬುರಗಿಯಲ್ಲಿ ಜುಲೈ 8ನೇ ತಾರೀಕಿದೆ ಇವತ್ತು. ತಾವೆಲ್ಲ ನೋಡ್ತಾ ಇದ್ರಿ, ಮೋಡ ಕವಿದ ವಾತಾವರಣ, ಮಳೆ ಬರ್ತಾ ಇದೆ. ಮುಂದಿನ ಒಂದು 2-3 ದಿವಸ ಮಳೆ ಚೆನ್ನಾಗಿ ಬರುವಂಥ ಸಾಧ್ಯತೆ ಇದೆ. ಯಾರ್ಯಾರು ನಮ್ಮಲ್ಲಿ ಬಿತ್ತನೆ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಬಿತ್ತನೆ ಮಾಡಿ. ಮಳೆ ಬರ್ತಾ ಇರೋದ್ರಿಂದ ಹಸಿ ನೋಡಿಕೊಂಡು ದಯವಿಟ್ಟು ಬಿತ್ತನೆ ಮಾಡಿ. ಇನ್ನು ಎಲ್ಲೆಲ್ಲಿ ಹಸಿಯ ಕೊರತೆ ಇದೆ, <clears throat> ಎಲ್ಲ ಆಲ್ರೆಡಿ ಬಿತ್ತನೆ ಮಾಡಿದ್ರಿ. ಉದ್ದು, ಹೆಸರು, ಸೋಯಾಬೀನು, ತೊಗರಿ ಒಂದು ಫೀಟ್ ಹಂಗೆ ಇದೆ. ಒಂದು ಫೀಟ್ ಬೆಳೆ ಇದ್ದಿದ್ದಕ್ಕಾಗಿ ನಾನು ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಎಡಿ ಹೊಡ್ರಿ, ಅಂತರ ಬೇಸಾಯ ಮಾಡಿ. ಸದಿ ಕಳಿಬೇಕಂತ ಭಾಳಷ್ಟು ಜನ ಏನದಲ್ಲ, ಬರೇ ಹುಲ್ಲಿನ ಔಷಧ ಹೊಡಿಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಹುಲ್ಲಿನ ಔಷಧ ಅತಿ ಕಡಿಮೆ ಬಳಸ್ರಿ. ಯಾವುದಾದ್ರೂ ನೀವು ಎಮಿಜೆತಿ ಪೈರ್ ಬಳಸ್ಬೋದು, ಅಥವಾ ನೀವು 2,4-D ಹೊಡಿತಿರ್ಬೋದು, ಅಥವಾ ನೀವು ರೌಂಡಪ್ ಹೊಡಿತಿರ್ಬೋದು. ಬಟ್ ಇವು ಯಾವುದೂ ಏನದವಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ದಯವಿಟ್ಟು ತಾವೇನದಲ್ಲ ಮೊದಲನೇದು ಎಡಿ ಹೊಡೀರಿ. ಎಡಿ ಹೊಡೆದ್ರೆ ಭೂಮಿ ಗಾಳಿ ಆಡ್ತದ, ಒಳ್ಳೆಯ ಫಲವತ್ತಾಗ್ತದೆ, ಮತ್ತು ಬೆಳೆ ಏನದಲ್ಲ ಚೆನ್ನಾಗಿ ಬರ್ತದೆ. ಮಳೆ ಕಡಿಮೆ ಎಲ್ಲೆಲ್ಲದ, ಎಲ್ಲೆಲ್ಲಿ ಹಸಿ ಕೊರತೆ ಕಾಣಿಸ್ತದ, ರೈತ ಬಾಂಧವರು ದಯವಿಟ್ಟು ಎಡಿ ಹೊಡೀರಿ. ಎರಡನೇದು, ಅತಿ ಕಡಿಮೆ ನೀವೇನದಲ್ಲ ಕಳೆನಾಶಕನ ಬಳಸ್ರಿ. ಸದಿ ಕಳೆ ಸಲುವಾಗಿ ಲೇಬರ್ ಹಚ್ಚಿರಿ, ಲೇಬರ್ ಹಚ್ಚಿ ಸದಿ ಕಳೀರಿ. ಬೆಳೆ ನಡಬರ್ಕೆ ನೀವು ಎಡಿ ಹೊಡೆದ್ಮೇಲೆ ಓನ್ಲಿ ಸಾಲ್ನಾಗ ಅಷ್ಟೇ ಉಳಿತದೆ. ಸೊ ಅಲ್ಲಿ ಸಹಿತ ನಿಮ್ಮದು ಇದು ಕಳೆನಾಶಕ ಕೆಲಸ ಮಾಡೋದಿಲ್ಲ. ದಯವಿಟ್ಟು ಲೇಬರಿಗೆ ಹಚ್ಚಿ ಅವು ಏನದಲ್ಲ ಸದಿ ಕಳೀರಿ. ಮತ್ತು ಇನ್ನು ಯಾರಾದರೂ ಬಿತ್ತನೆ ಮಾಡಿಲ್ಲ, ಯಾವ ಬೆಳೆ ಬಿತ್ತನೆ ಮಾಡ್ಬೋದು ಅಂತ ಕೆಲವೊಬ್ಬರು ವಿಚಾರ ಮಾಡ್ತಿರ್ಬೋದು. ಈಗ ನಾವು ಆಲ್ರೆಡಿ ಜುಲೈ ಮೊದಲನೇ ವಾರ ಮುಗ್ದಿರೋದ್ರಿಂದ ಉದ್ದು, ಹೆಸರು, ಸೋಯಾಬೀನ್ ಇವು ಮೂರು ಬೆಳೆಗಳನ್ನು ನೀವು ಬಿತ್ತಲಿಕ್ಕೆ ಬರೋದಿಲ್ಲ, ಇವು ಬಿಟ್ಬಿಡಿ. ತೊಗರಿ ಬಿತ್ಬೋದು, ಹತ್ತಿ ಬಿತ್ಬೋದು, ಮೆಕ್ಕೆಜೋಳ ಬಿತ್ಬೋದು, ಹೈಬ್ರಿಡ್ ಜೋಳ ಬಿತ್ಬೋದು. ಅಲ್ಲಿಂದ ತಾವು ಏನದಲ್ಲ ಸಜ್ಜೆ ಬಿತ್ಬೋದು, ಸೂರ್ಯಕಾಂತಿ ಬಿತ್ಬೋದು. ಇಷ್ಟು ಬೆಳೆಗಳನ್ನು ತಾವು ಬೆಳಿಬೋದು. ಅದಕ್ಕೆ ರೈತ ಬಾಂಧವರು ಈ ಬೆಳೆಗಳನ್ನು ಅಂತರ್ ಬೆಳೆಯಾಗಿ ಬಿತ್ತಿರಿ. ತೊಗರಿಯಲ್ಲಿ ಮೆಕ್ಕೆಜೋಳ, ಹೈಬ್ರಿಡ್ ಜೋಳ, ಸಜ್ಜೆ, ಸೂರ್ಯಕಾಂತಿ ಅಂತರ್ ಬೆಳೆಯಾಗಿ ಹಾಕ್ರಿ. ಇದರಿಂದ ಏನಾಗ್ತದೆ, ಮುಂದಿನ ದಿವಸದಲ್ಲಿ ಏನು ನೆಟ್ ರೋಗ ನಮ್ಗೆ ಬರ್ತದೆ ತೊಗರಿಗೆ, ಅದು ನಿಯಂತ್ರಣದಲ್ಲಿ ಬರ್ತದೆ. ಪರ್ಟಿಕ್ಯುಲರ್ಲಿ ಮೆಕ್ಕೆಜೋಳ ಯಾಕೆ ಬಿತ್ತಿರಿ ಅಂತ ಹೇಳ್ತೀನಿ ಅಂದ್ರೆ, ನಮ್ಮಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿಗಳೆಲ್ಲರೂ ಇಥನಾಲ್ ಪ್ರೊಡಕ್ಷನ್ ಮಾಡೋದು ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಬಯೋಫ್ಯೂಯಲ್ನಲ್ಲಿ ಮೆಕ್ಕೆಜೋಳನ ಅವರು ಬಳಸ್ತಾರೆ. ಅದಕ್ಕಾಗಿ ರೈತರು ಎಲ್ಲರೂ ಮೆಕ್ಕೆಜೋಳ ಬೇಕಾದರೆ ಒಂದು ಎರಡು ಸಲ ಮೆಕ್ಕೆಜೋಳ, ಒಂದು ಸಲ ತೊಗರಿ ಹಾಕಿ ಬಿತ್ತನೆ ಮಾಡ್ಕೋಬೋದು. ಇದರಿಂದ ಭಾಳಷ್ಟು ಅನುಕೂಲ ಇದೆ. ಮತ್ತು ಇನ್ನೊಂದು ಸಲ ನಾನು ರಿಪೀಟ್ ಮಾಡ್ತೀನಿ ರೀ, ದಯವಿಟ್ಟು ಯಾರು ನೀವು ಕಳೆನಾಶಕನ ಬಳಸಬೇಡಿ. ಯಾಕಂದ್ರೆ ಕಳೆನಾಶಕದಿಂದ ಭಾಳಷ್ಟು ಹಾನಿಗಳಿದೆ. ಬಳಸ್ರಿ, ಅತಿ ಏನು ದಾರಿನೇ ಇಲ್ಲ ಅಂದ್ರೆ ಬಳಸ್ಬೋದು, ಬಟ್ ತಾವು ಕಡಿಮೆ ಮಾಡೋದು ಭಾಳ ಉತ್ತಮ. ಕಳೆನಾಶಕಗಳನ್ನು, ಸದಿ ಕಳೆ ಔಷಧ ಮಾತ್ರ ದಯವಿಟ್ಟು ಕಡಿಮೆ ಪ್ರಮಾಣದಲ್ಲಿ ಬಳಸ್ರಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.